Hello, welcome back. ನಾನು Gayithri. Welcome to my channel GAYU'S GLITZ. ನಿನ್ನೆಯ ಭಾಗ ಅಂದರೆ ನಮ್ಮ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಕ್ಯಾಂಪಸಲ್ಲಿ ನಡೆದಂಥ ಒಂದು ಈವೆಂಟ್ನ ಅರ್ಧ ಭಾಗ ನೆನ್ನೆ ನೋಡಿದ್ರಿ. ಇವತ್ತು ಅರ್ಧ ಭಾಗ ಮುಗಿಸ್ತೀನಿ. ಸ್ವಲ್ಪ ವೀಡಿಯೋ ಲೆಂತಿ ಇದೆ, ಆದರೆ ಎಷ್ಟು ಇನ್ಫಾರ್ಮೇಟಿವ್ ಆಗಿದೆ, ಎಷ್ಟು motivational ಆಗಿದೆ ಅನ್ನೋದು ನಿಮಗೆ ಕಂಪ್ಲೀಟ್ ನೋಡಿದ್ರೆ ಗೊತ್ತಾಗುತ್ತೆ. ಇದು ಫ್ರೆಶ್ ಆನ್, ಹಾಗೆ ಫ್ರೆಶ್ ಆನಲ್ಲಿರೋ ಗ್ರಾಸರಿ ಅಲ್ಟಿಮೇಟ್, ಅದ್ರ ಪಕ್ಕದಲ್ಲಿ ವಾಣಿಯವರ ಹರ್ಬಲ್ ಹೇರ್ ಆಯಿಲ್ ಮತ್ತು ಸ್ನಾನದ ಪುಡಿ ಅಂತೂ ಸೂಪರ್ ಹಿಟ್. ಹಾಗೆ ಆಶಾ ಅವರ Swastha cookware cast iron products ಇತ್ತು. ಅದರ ಪಕ್ಕದಲ್ಲೇ ನೀವು ನೋಡ್ಬೋದು ಭಾರತಿಯವರ ಸೀರೆಯ ಒಂದು ಅಂಗಡಿ ಕೂಡ ಇತ್ತು, ವಸ್ತ್ರಭೂಷಣ್ ಅನ್ನೋ ಹೆಸರಿನಲ್ಲಿ. ಹಾಗೆ ಅದರ ಪಕ್ಕದಲ್ಲಿ ಜ್ಯುವೆಲ್ರಿ ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ವೆರೈಟಿ ಸ್ಟೋನ್ಸ್ನ ಬಳಸ್ಬಿಟ್ಟು ಎಲ್ಲ ರೀತಿ jewellery, book marks, key bunches ಈ ಥರ ನಮ್ಮ ಗೌತಮಿಯವರ ಸ್ಟಾಲ್ ಕೂಡ ಇತ್ತು. ಸೊ ಎಲ್ಲ ಸ್ಟಾಲ್ ಬಗ್ಗೆ ಪರಿಚಯಿಸ್ತಾ ಇದ್ದೀನಿ. ರೇಖಾ ಅವರ ಸ್ಟಾಲ್ ಇದೆ. ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಮೊದಲನೇ ಬಾರಿಗೆ ಪ್ರಮೋಷನ್ ಮಾಡಿದಾಗ ಅವರ ಬಳಿ ಏನು ಸಿಗತ್ತೆ ಅಂತ ನಾನು ಪ್ರಮೋಷನ್ ಮಾಡಿದ್ದೀನೋ ಆ ವಸ್ತುಗಳನ್ನು ನಾನು ಬಳಸಿ ನೋಡಿ ಅವರು ತಯಾರಿಸ್ತಾ ಇರೋಂಥ ಸ್ಥಳಕ್ಕೆ ಹೋಗಿ ಅದು ನಿಜವಾಗ್ಲೂ ಅದನ್ನು ಅವರೇ ಮುಟ್ಟಿ ತಯಾರಿಸ್ತಾ ಇದ್ದಾರಾ, ಜೆನ್ಯೂನ್ ಆಗಿದೆಯಾ ಪ್ರಾಡಕ್ಟ್ ಅಂತ ಯೋಚನೆ ಮಾಡಿ ನಾನು ಪ್ರಮೋಷನ್ ಮಾಡಿರ್ತೀನಿ. ಅದರ ಮೇಲೆ ಅವರು ಸ್ವಂತಕ್ಕೆ ಹತ್ತು ಹಲವಾರು ವಸ್ತುಗಳನ್ನು ಮಾಡಿಕೊಂಡು ಸ್ಟೇಟಸ್ಗೆ ಹಾಕಿರೋದಾಗಲಿ, ಅಂಗಡಿಯಲ್ಲಿ ಇಟ್ಕೊಂಡಿರೋದಾಗಲಿ, ಆ ವಸ್ತುಗಳಿಗೆ ನಿಜವಾಗ್ಲೂ ನಾನು ಜವಾಬ್ದಾರಿ ಅಲ್ಲ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಪ್ರಮೋಷನ್ ಮಾಡಿರೋ ವಸ್ತುಗಳಿಗೆ ಮಾತ್ರ ನಾನು ಜವಾಬ್ದಾರಿ, ಅದನ್ನು ಬಿಟ್ಟು ಬೇರೆ ವಸ್ತುಗಳಿಗೆ ನಾನು ಜವಾಬ್ದಾರಿ ಅಲ್ಲ. ಉದಾಹರಣೆ ಕೊಡಬೇಕು ಅಂದರೆ ನಮ್ಮ ಚಳ್ಳಕೆರೆಯ ರವಿ ಸರ್ ಎಣ್ಣೆ ಮಾರ್ತಾ ಇದ್ದಾರೆ ಇವಾಗ. ಅಂದರೆ ಅವರ ರವಿ ಸರ್ ಮತ್ತು ಅವರ ಪಾರ್ಟ್ನರ್ ಸೇರಿಬಿಟ್ಟು ಚೇತನ ಆಯಿಲ್ ಮಿಲ್ನ ಇದೆ ಓನರ್ ನಡೆಸ್ತಾ ಇದ್ದಾರೆ ಅವರು. ಅಲ್ಲಿ ಗಾಣದ ಎಣ್ಣೆನ ತಯಾರಿಸ್ತಾ ಇದ್ದಾರೆ. ನಾವು ಹೋಗಿ ಅದನ್ನು ಚೆಕ್ ಮಾಡಿ ನಿಮಗೆ ಗಾಣದ ಎಣ್ಣೆನ ನಾವು ತಲುಪಿಸಿದ್ದೀವಲ್ವ, ಇದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಚೆನ್ನಾಗಿ ಮಾಡ್ತೀರಾ.
Thank you so much ma'am. Veena ಮ್ಯಾಮ್ಗೂ thank you so much ma'am.
Thank you,
Ma'am, ಮತ್ತೆ ನಾವು ಇಲ್ಲಿ ಸ್ಟೇಜ್ ಮೇಲೆ ಬಂದು ಹಾಡೋಕ್ಕಷ್ಟು ಧೈರ್ಯನೂ ಇರಲಿಲ್ಲ. ಇವಾಗೆಲ್ಲ ನಿಮ್ಮಿಂದ ಸ್ವಲ್ಪ.
Thank you ma'am.
thank you everyone, thank you. So ನಾಳೆಯಿಂದ ರವಿ ಸರು ಅವರ ಆಯಿಲ್ ಮಿಲ್ಲಲ್ಲಿ ನಾವು ಚಟ್ನಿ ಪುಡಿ ತಯಾರಿಸ್ತೀವಿ ಅಥವಾ ರೊಟ್ಟಿ ತಯಾರಿಸ್ತೀವಿ ಅಂತ ಅವ್ರ ಸ್ಟೇಟಸ್ಗೆ ಹಾಕ್ಕೊಂಡ್ರೋ ಅಥವಾ ಅವರು ನಿಮಗೆ ಮಾರಲಿಕ್ಕೆ ತೋರಿಸಿದ್ರೆ ಅದಕ್ಕೆ ನಾ ಹೇಗೆ ಹೊಣೆ ಆಗ್ತೀನಿ ಅಲ್ವಾ? ಇದೇ ರೀತಿ ಈಗ ನಮ್ಮ ಇಳಕಲ್ ಸಂಗೀತ ಅವರು ಅವರ ಊರಿಗೆ, ಅವರ ತವರೂರು ಇಳಕಲ್ಗೆ ಹೋಗಿ ನಾವು ನೇಕಾರನ್ನು ಭೇಟಿ ಮಾಡಿ ನಿಜವಾಗ್ಲೂ ನೇಯಿಸ್ತಾ ಇರೋ ಸೀರೆಗಳನ್ನು ಪರಿಶೀಲಿಸಿ ನಿಮ್ಮನ್ನು ತಲುಪಿಸುವಂಥ ಒಂದು ಏನಂತಾರೆ, ನಾವು ಒಂದು ಶ್ರಮ ತಗೊಂಡಿದ್ದೀವಿ. ಅದನ್ನು ಸಂಗೀತಳ ಮೂಲಕ ನಿಮಗೆ ತಲುಪಿಸ್ತಾ ಇದ್ದೀವಿ ಕೂಡ.
ಇದೇ ಸಂಗೀತ ನಾಳೆ ಬೆಳಗ್ಗೆದ್ದು ನಾನು ಶ್ಯಾಂಪು ಮಾಡ್ತೀನಿ ಅಂತಂದರೆ, ಅಕಸ್ಮಾತ್ ಶ್ಯಾಂಪೂನ ಮಾರ್ಲಿಕ್ಕೆ ಶುರು ಮಾಡಿದರೆ ನಾನು ಹೊಣೆ ಅಲ್ಲ. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ಗೆ, ಈ 5 ವರ್ಷ ನನ್ನ ಜೊತೆಯಲ್ಲಿದ್ದೀರಾ, ನನ್ನನ್ನು ಅರ್ಥ ಮಾಡ್ಕೊಂಡಿದ್ರೆ ಇಷ್ಟೇ ಹೇಳೋದು, ನಾನು ಪ್ರಮೋಷನ್ ಮಾಡಿರೋವಂಥ ವಸ್ತುಗಳಿಗೆ ಮಾತ್ರ ನಾನು ಜವಾಬ್ದಾರಿ. ನಾನು ನಿಮ್ಗೆ ಹೇಳೋದಿಷ್ಟೇ, ಅಷ್ಟನ್ನು ಮಾತ್ರ ಕೊಂಡ್ಕೊಳ್ಳಿ. ಅವರು ಮಾರೋ ಅಂಥ ಎಲ್ಲ ವಸ್ತುಗಳನ್ನ ನೀವು ಕೊಂಡುಕೊಂಡು ಅದರಿಂದ ನಿಮಗೆ ತೊಂದರೆ ಆಗಿ ನಾಳೆ ಅಯ್ಯೋ ಗಾಯತ್ರಿ ಮ್ಯಾಮ್ ಹೇಳಿದ್ರು ಅಂತ ಅನ್ನೋಕ್ಕೆ ಹೋಗಬೇಡಿ. ನಾನು ಯಾವುದನ್ನು ಪರಿಶೀಲಿಸೂ ಇಲ್ಲ, ನಾನು ಬಳಸೋದು ಇಲ್ಲ. ಯಾಕಂದರೆ ನನಗೆ ನಂಬಿಕೆ ಇರೋ ವಸ್ತುಗಳನ್ನು ಮಾತ್ರ ನಾನು ಬಳಸೋದು. ಇನ್ನು ಮುಂದಕ್ಕೆ ಆಗಲಿ ಸ್ಟಾಲ್ಗೆ ಅವ್ರು ತಂದು ಇಟ್ಕೊಂಡ್ರೂ ಕೂಡ ನಾನು ಹೇಳೋದಿಷ್ಟೇ, ನಾನು ಪ್ರಮೋಷನ್ ಮಾಡಿರೋ ವಸ್ತುಗಳಿಗೆ ಮಾತ್ರ ನಾನು ಜವಾಬ್ದಾರಿ. ಇನ್ನು ಅದೇ ಆಸೆ, ಅತಿ ಆಸೆ, ಅತಿ ಆಸೆ ದುರಾಸೆ. ಇದರಿಂದ ಏನಾಗುತ್ತೆ, ಕೆಲವೊಂದು ವಸ್ತುಗಳನ್ನು ಕೆಲವರು ಎಕ್ಸ್ಟ್ರಾ ಮಾಡ್ತಾ ಇದ್ದಾರೆ, ಅದು ನನ್ನ ಪರ್ಮಿಷನ್ ಕೂಡ ತಗೊಳ್ಳದೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಮಾರ್ತಾ ಇದ್ದಾರೆ. ಆದರೆ ಇದು ಯಾವುದಕ್ಕೂ ನಾನು ಹೊಣೆಯಾಗಿರಲ್ಲ. ಅದಕ್ಕೋಸ್ಕರನೇ ಈ vlog ಮೂಲಕ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಈ ಥರ ವಸ್ತುಗಳಿಗೆ ನೀವು ಕೂಡ ಬೆಂಬಲ ಕೊಡಬೇಡಿ. ಸ್ವಲ್ಪ ಯೋಚಿಸಿ, ಗಾಯತ್ರಿ ಮೇಡಮ್ ಇದನ್ನು ಪ್ರಮೋಷನ್ ಮಾಡಿದ್ರಾ? ನಾನು ಮಾಡಿದರೆ ಧಾರಾಳವಾಗಿ ತೊಗೊಳ್ಳಿ. ನಾನು ಮಾಡಿಲ್ಲದೆ ಇರೋ ವಸ್ತುಗಳಿಗೆ ದಯವಿಟ್ಟು ನೀವು ಬೆಂಬಲ ಕೊಡಬೇಡಿ. ಯಾಕಂದರೆ ಅಲ್ಲಿ ಅದು ಸರಿನಾ ತಪ್ಪಾ ನನಗೆ ಗೊತ್ತಿಲ್ಲ, ಅದು ಒಳ್ಳೆಯದ ಕೆಟ್ಟದ ಅಂತ ನಾನು ಪರಿಶೀಲಿಸಿಲ್ಲ. ಅವರಾಗೆ ಅತಿ ಆಸೆಗೆ ಬಿದ್ದು ಮಾಡ್ಕೊಂಡಿರೋ ವಸ್ತುಗಳಿಗೆ ನಾನು ಹೊಣೆ ಆಗಲ್ಲ. ಒಂದು ವಸ್ತು ಸಾಲಲ್ಲ ಅವರಿಗೆ, 2 ವಸ್ತು ಸಾಲಲ್ಲ, 10 ಸಾಕಾಗಲ್ಲ, 20 ಸಾಕಾಗಲ್ಲ, 100 ವಸ್ತುಗಳನ್ನು ತಯಾರಿ ಮಾಡಿಕೊಂಡ್ರೂ ಅದು ಸಾಕಾಗಲ್ಲ. ಇದಕ್ಕೆಲ್ಲ ಯಾರು ಹೊಣೆ? ಈಗ ಅಜ್ಜಿ ಅರಮನೆ, ಅಜ್ಜಿ ಅರಮನೆಯಲ್ಲಿ ಕಟ್ಟಿಗೆ, ಕಲ್ಲು, ಕಬ್ಬಿಣ, ಈ ಥರ ವಸ್ತುಗಳನ್ನು ಅವ್ರು ಮಾರ್ತಾರಲ್ವ, ಆ ವಸ್ತುಗಳನ್ನು ಬಿಟ್ಟು ನಾಳೆ ಬೆಳಗ್ಗೆದ್ದು ಅಡುಗೆನೂ ಮಾಡ್ತೀವಿ ಅಂತಂದರೆ ಯಾರು ಹೋಗ್ತಾರೆ ಅಲ್ವಾ? ಅವರ ವಸ್ತುಗಳು ಜೆನ್ಯೂನ್ ಆಗಿದೆ, ಕಷ್ಟ ಬಿದ್ದು ಆ ಹೆಣ್ಮಕ್ಳು ಹೋಗಿ ಕೂತು ಮಾಡಿಸ್ಕೊಂಡು ತಂದು ನಿಮಗೆ ತಲುಪಿಸ್ತಾ ಇದ್ದಾರೆ. ಇಂಥವ್ರಿಗೆಲ್ಲ ಬೆಂಬಲ ಕೊಡ್ತಾ ಇರುವಾಗ ಅವರು ಮಾಡೋವಂಥ ಇನ್ನೂ ಒಂದು ಬಿಸ್ನೆಸ್ ಮಾಡ್ಕೋತೀನಿ, ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡಿತೀನಿ ಅನ್ನೋರಿಗೆ ನಾನು ಬೆಂಬಲ ಕೊಡಲ್ಲ. ಇಲ್ಲಿ ಜೆನ್ಯೂನಾಗಿ ಆಲ್ರೆಡಿ ನೀವು ನೋಡ್ಬೋದು, ನಮ್ಮ ಬೇಕ್ರಿ ನಮ್ಮ ಪವನ್ ಇದ್ದಾರಲ್ಲ, ಅಷ್ಟು ಕಷ್ಟ ಬಿದ್ದು ಬೇಕ್ರಿನ ನಡೆಸ್ತಾ ಇದ್ದಾರೆ. ಬೆಲ್ಲ, ಬೆಣ್ಣೆ, ತುಪ್ಪ, ಗೋಧಿ ಹಿಟ್ಟು, ಮಿಲೆಟ್ಸು ಇದನ್ನು ಬಳಸಿ ಬೇಕ್ರಿ ನಡೆಸೋದು ಅಷ್ಟು ಸುಲಭ ಅಲ್ಲ. ಅಂಥವ್ರಿಗೆ ಬೆಂಬಲಿಸಿ. ಹಾಗೆ ನಮ್ಮ ಹರಿಪ್ರಿಯ ಆಗಲಿ, ನಮ್ಮ ಬಟ್ಟೆಯವರಾಗಲಿ, ಒಂದು ಮೊದಲನೇ ಬಾರಿಗೆ ನಾವೇನು ಪ್ರಮೋಷನ್ ಮಾಡಿದ್ವಿ ಇವತ್ತವರೆಗೂ ಆ ಒಂದು ಎಥಿಕ್ಸ್ನ ರೇಖಾ ಅವರಾಗಲಿ ಉಳಿಸ್ಕೊಂಡು ಬಂದಿದ್ದಾರೆ. ಇವತ್ತುವರೆಗೂ ನಮ್ಮ ಭಾರತಿಯವರು ನಿಜವಾಗ್ಲೂ ಹೇಳ್ತೀನಿ, ಒಬ್ರಿಗಿಂತ ಒಬ್ಬರು ಜೆನ್ಯೂನ್ ಆಗಿದ್ದಾರೆ. ಇನ್ನು ಕೆಲವರು ಮಾಡ್ತಾ ಇರುವಂಥ ಏನು ಹೇಳ್ತಾರೆ, ಇದು ಅನ್ಯಾಯ ಅಂತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕೆಲವೊಬ್ಬರು ಅನ್ಯಾಯನೇ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಹೊಣೆಯಾಗಿರಲ್ಲ. ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನೇ ಪ್ರಮೋಷನ್ ಮಾಡಿ ಇವತ್ತು ನಾನೇ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಪ್ರಮೋಷನ್ ಮಾಡಿರೋ ವಸ್ತುಗಳಿಗೆ ಮಾತ್ರ ನಾನು ಹೊಣೆಯಾಗಿರ್ತೀನಿ, ಅದಕ್ಕೆ ನನ್ನನ್ನು ಹೊಣೆ ಮಾಡಿ. ಆದರೆ ಅವ್ರ ಹತ್ರ ಬೇರೆ ವಸ್ತುಗಳನ್ನ ಕೊಂಡ್ಕೊಂಡ್ಬಿಟ್ಟು ಗಾಯತ್ರಿ ಮೇಡಮ್ ಹೇಳಿದ್ದಕ್ಕೆ ಕೊಂಡ್ಕೊಂಡ್ವಿ ಅಂತ ದಯವಿಟ್ಟು ಎಲ್ಲೂ ನೀವು ಹೇಳಬೇಡಿ, ಮಾತಾಡ್ಕೊಳಕ್ಕೆ ಹೋಗಬೇಡಿ. ಇದಿಷ್ಟು ಪಾರ್ಕಿಂಗ್ ಹೊರಗಡೆ ನೋಡ್ತಾ ಇದ್ದರೆ ನಿಜವಾಗ್ಲೂ ಇವತ್ತು ನೋಡ್ತಾ ಇದ್ದೀನಿ, ಯಾಕಂದರೆ ಅವತ್ತು ನಂಗೆ ಆಚೆ ಹೋಗೋಕ್ಕೆ ಸಮಯ ಸಿಕ್ಕಲ್ಲ. ಎಷ್ಟು ಉದ್ದಕ್ಕೂ ಸಾಲು, car car car, two wheelers ಅಂತೂ ನೂರಾರು ಟೂ ವೀಲರ್ಸ್ ಒಳಗಡೆ ಬಂದು ನಿಂತಿತ್ತು. ಅಷ್ಟು ಜನ ಬಂದಿದ್ರಾ ಅಂತ ಇವಾಗ ಅನಿಸುತ್ತೆ. ಅವತ್ತು ನನಗೆ ಅನಿಸ್ಲೇ ಇಲ್ಲ, ಇಷ್ಟು ಜನ ಬಂದು ಹೋಗಿದ್ದಾರೆ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಜನ ಬಂದಿದ್ದಾರೆ.
ನಮ್ಮ ಮಂಡಕ್ಕಿ ಅಂಗಡಿ ಅಂತೂ ಸೂಪರಾಗಿ ನಡೀತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ನರ್ಗಿಸ್ ಮಂಡಕ್ಕಿ, ಚುರ್ಮುರಿ, ಹಾಗೆ ನಮ್ಮ ಕಡೆ ತೊಯ್ಸಿದ ಮಂಡಕ್ಕಿ ಉಸ್ಲಿ ಅಂತ ಹೇಳ್ತೀವಿ, ಅದು ಮೆಣಸಿನ್ಕಾಯಿ ಬಿಸಿ ಬಿಸಿ ಹಾಕಿ ಕೊಡ್ತಾಯಿದ್ರು, ಸಖತ್ತಾಗಿತ್ತು. ಮಜ್ಜಿಗೆ ಸ್ಟಾಲ್ ಇತ್ತು, ಈ ಥರ ಹತ್ತು ಹಲವಾರು ತಿಂಡಿ ಸ್ಟಾಲ್ಗಳು ಕೂಡ ಇತ್ತು. ಇನ್ನು ನಾನು ಪ್ರಮೋಟ್ ಮಾಡಿರೋಂಥ ಅಂಗಡಿಗಳು ಅಂದರೆ ದಿನಸಿಯಿಂದ ಹಿಡಿದು ರಾತ್ರಿ ಮಲ್ಗೋರ್ಗು ನಿಮ್ಗೆ ಏನೆಲ್ಲ ಬೇಕಲ್ಲ ಎಲ್ಲ ವಸ್ತುಗಳು ನಿಮ್ಗೆ ಅಲ್ಲಿ ಅವೈಲಬಲ್ ಇತ್ತು. ಇದು ಮಂಡಲ ಆರ್ಟು, ನಮ್ಮ ಕಮಲಾ ಅವರ ಸ್ಟೆನ್ಸಿಲ್ಸು ನೋಡಿ. ಕಮಲಾ ಎಕ್ಸಾಂಪಲ್, ಸ್ಟೆನ್ಸಿಲ್ಸ್ ಮಾರ್ತಾ ಇರೋರು ನಾಳೆ ಬೆಳಗ್ಗೆ ಜ್ಯುವೆಲ್ರಿ ಮಾರ್ತೀನಿ ಮೇಡಮ್ ನಾನು ಅಂದರೆ ನಾನು ಹೇಗೆ ತಾನೇ ಸಪೋರ್ಟ್ ಮಾಡಲಿ? ಅದಕ್ಕೆ ನಾನು ಸಪೋರ್ಟು ಮಾಡಲ್ಲ, ನಾನು ಪ್ರಮೋಷನ್ ಮಾಡಿರೋದು ಇಲ್ಲ, ಹಾಗೆ ಅದು ಒಳ್ಳೆಯದಾ ಕೆಟ್ಟದ ನನಗೆ ಗೊತ್ತಿಲ್ಲ. ಸೊ ಈಗ ಮತ್ತೊಂದು ಉದಾಹರಣೆ, ನಮ್ಮ ಕೃಷ್ಣ ಭಟ್ ಸರ್ ಮಡಿಕೆ ಅಲ್ವಾ, ಅರ್ದನ್ ಬ್ರೌನ್ಸ್, ಅಷ್ಟು ಒಳ್ಳೆ ಮಡಿಕೆಗಳನ್ನ ತಲುಪಿಸಿ ಹೆಸರುವಾಸಿ ಆಗಿಬಿಟ್ಟಿದ್ದಾರೆ. ಎಲ್ಲರೂ ಮನೇಲೂ, ನನ್ನ ಸಬ್ಸ್ಕ್ರೈಬರ್ಸ್ ಮನೆಯಲ್ಲಿ ನೀವು ನೋಡ್ತೀರಾ, ಮುಂದೆ ತೋರಿಸ್ತೀನಿ ಅವ್ರ ಮನೆಗಳನ್ನ, ಅವರ ಮಡಿಕೆಗಳೆಲ್ಲರೂ ಮನೇಲೂ ಇದೆ. ಅಂಥವರು ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಎದ್ದು ನಾನು ದಿನಸಿನ ಮಾರ್ತೀನಿ ಅಂತಂದಾಗ ನಾನು ಹೇಗೆ ತಾನೇ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆದು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಪರಿಶೀಲಿಸದೆ ಹೊರತು ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ಮಾತ್ರ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳೋರಿಗೆ ಇಷ್ಟು ಸಾಕು ಅನ್ಕೋತೀನಿ. ಸೊ ಒಬ್ರಿಗಿಂತ ಒಬ್ಬರು ನನ್ನ ಈ ಕುಟುಂಬ ನಿಜವಾಗ್ಲೂ ಬೆಳೀತಾ ಇದೆ, ಮುಂದುವರಿತಾ ಇದೆ, ತುಂಬ ಒಳ್ಳೆಯ ಹೆಸರು ಕೂಡ ನಮಗೆ ತಂದು ಕೊಡ್ತಾ ಇದ್ದಾರೆ ಇವರೆಲ್ಲರೂ. ಇವರೆಲ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದನ ಹೇಳ್ತಾ ಇದ್ದೀನಿ. ಯಾಕಂದರೆ ಇವರಿಂದನೇ ಒಂದು ಹೆಸರು. ಯಾಕಂದರೆ ನಾನು ಪ್ರಮೋಷನ್ ಮಾಡೋದೇನೋ ಮಾಡಿಬಿಟ್ಟಿದ್ದೀನಿ, ಆಮೇಲೆ ಮುಂದಿಂದ ಹೇಗೋ ಏನೋ ಅಂತ ಅನ್ನೋ ಹಂಗಿಲ್ಲ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ. ಅಷ್ಟರಲ್ಲಿ ನಮ್ಮ ಭಾವ ಅಂದರೆ ಆರನೇ ಭಾವ, ಅವರ ಮಗಳು, ಅವ್ರ ಕುಟುಂಬ, ಪೂರ್ತಿ ಕುಟುಂಬ ಬಂದಿದ್ದರು. ತುಂಬ ಖುಷಿಯಾಯಿತು. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ, ಮನೆಯಲ್ಲಿ ನಮಗೆ ಬೆನ್ನು ತೊಟ್ಟವರಿದ್ದರೆ ಇನ್ನೂ ಎಷ್ಟು ಬೇಕಾದರೂ ಮುಂದುವರಿಬೋದು. ಆ ರೀತಿ ನನಗಂತೂ ಟಚ್ ವುಡ್, ದೇವರ ಆಶೀರ್ವಾದ ಅನ್ಕೋತೀನಿ. ಒಳ್ಳೆ ಕುಟುಂಬ ಇದೆ ನನಗೆ. ಅಮ್ಮನ ಮನೆ ಕಡೆ ಆಗಲಿ, ಗಂಡನ ಮನೆ ಕಡೆ ಆಗಲಿ, ಎರಡೂ ಕಡೆ ಒಳ್ಳೆ ಕುಟುಂಬ ಇರೋದ್ರಿಂದ ನನಗೆ ಎಲ್ಲರೂ ಅಷ್ಟೇ ಪ್ರೋತ್ಸಾಹಿಸ್ತಾರೆ, ಬೆಂಬಲಿಸ್ತಾರೆ. ಅದರಲ್ಲೂ ನಮ್ಮ ಜತ್ತಿ ಅಣ್ಣ, ಸುಧಾ ಎಲ್ರಿಗೂ ಕ್ರೆಡಿಟ್ ಸೇರುತ್ತೆ.
Thank you ಉಷಾ. ಉಷಾನಿಗೆ ನಾನು thanks ಹೇಳಲೇಬೇಕು. ಉಷಾ ಹೇಗೆ ಅಂತಂದರೆ, ಅವರು ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ ನಾನು, ಫಸ್ಟಲ್ಲೇ ಹೇಳಿದೆ ಅವರು ಪೊಲೀಸ್ ಅಂತ. ಅವ್ರ ಪೊಲೀಸ್ ಕೆಲಸ ಹೇಗಿರುತ್ತೆ ಅಂದರೆ, some days in a week in night ಡ್ಯೂಟಿನೂ ಇರುತ್ತೆ, ಡೇ ಟೈಮ್ ಡೇ ಡ್ಯೂಟಿನೂ ಇರುತ್ತೆ. ತುಂಬ ಜನ ಲೇಡೀಸು ನೈಟ್ ಡ್ಯೂಟಿ ಮಾಡ್ತಾ ಇರೋರಿಗೆಲ್ಲ ಹೆಲ್ತ್ ಇಶ್ಯೂಸ್ ಬರೋದು ಭಾಳ ಈಸಿ ಆಗೋಗಿದೆ. ಮದುವೆ ಆಗಿರುತ್ತೆ, 4-5 ವರ್ಷ ಆಗಿರುತ್ತೆ, ಮಗು ಆಗಲ್ಲ, ಈ ಥರದ್ದಕ್ಕೆಲ್ಲ ಡಾಕ್ಟರ್ ಹತ್ರ ಹೋಗ್ತಾರೆ, IVF ಹೇಳ್ತಾರೆ, ಸಾಕಷ್ಟು ಲಕ್ಷ ಲಕ್ಷ ಪೇ ದುಡ್ಡನ್ನು ಅವರು ಖರ್ಚು ಮಾಡಿದ್ರು ಅವ್ರಿಗೆ ರಿಸಲ್ಟ್ ಸಿಕ್ಕಿರಲಿಲ್ಲ. ಅವ್ರು ಇವತ್ತು ನನ್ನ ಕ್ಲಾಸಿಗೆ ಬಂದು 2-3 ತಿಂಗಳಲ್ಲಿ ಅವರು ಪಾಸಿಟಿವ್ ರಿಸಲ್ಟ್ ಬಂದಿದೆ ಅವ್ರಿಗೆಲ್ಲ. ಅವರೆಲ್ಲ ಹಾಕ್ತಾರೆ saree, ಪೊಲೀಸ್ ಆಗಿರೋದ್ರಿಂದ saree ಉಟ್ಕೊಂಡ್ಬಿಟ್ಟೆ ಹಾಕಿರ್ತಾರೆ ಪೊಲೀಸ್ ಸ್ಯಾರಿನ ಯೂನಿಫಾರ್ಮಲ್ಲಿ. 6 ಮಂತ್ಸ್ ಕಂಪ್ಲೀಟ್ ಆಗಿದೆ ಮ್ಯಾಮ್, 7 ಕಂಪ್ಲೀಟ್ ಆಗಿದೆ ಅಂತ ಹೇಳಿ. ಅದಕ್ಕಿಂತ ದೊಡ್ಡ ಖುಷಿ ಯಾವುದಿಲ್ಲ ಅಂತ ಹೇಳಬೇಕು. ಇವತ್ತಿನ ಕಾಲದಲ್ಲಿ ಒಂದು ಮಗು, ವರ್ಕಿಂಗ್ ಲೇಡಿಗೆ ಒಂದು ಮಗು ಆಗಬೇಕು ಅಂದ್ರೆ ಬೆಂಗಳೂರಲ್ಲಿ ಅಷ್ಟು ಕಷ್ಟ ಇದೆ. ಬಟ್ ಉಷಾ ಇಂಟ್ರೊಡ್ಯೂಸ್ ಮಾಡಿಸಿರೋ, ಅಂದರೆ ಅವ್ರ ಫ್ರೆಂಡ್ಸ್ ಯಾರೇ ಬಂದಿದ್ರು ಎಲ್ಲರಿಗೂ ಅವ್ರು ಏನೇನು ಪ್ರಾಬ್ಲಮ್ ಇತ್ತೋ ಎಲ್ಲರಿಗೂ ಸಾಲ್ವ್ ಆಗಿದೆ. ಎಸ್ಪೆಷಲಿ ಉಷಾನ್ ಕಡೆಯಿಂದ ಬರೋರೆಲ್ಲ ಪೊಲೀಸೇ ಆಗಿದ್ದಾರೆ. ಅವ್ರ ಹೆಲ್ತ್ ಇಶ್ಯೂಸ್ ಭಾಳ ಇತ್ತು, ಎಲ್ಲದೂ ಸರಿ ಹೋಗಿ ಇವಾಗ ಅವ್ರವ್ರ ಪಾಸಿಟಿವ್ ರಿಸಲ್ಟ್ ಅವ್ರವ್ರು ತೊಗೊಂಡಿದ್ದಾರೆ. Thank you Usha. <laughs> Yes, 2 rounds start ಮಾಡೋಣ.
ಇಲ್ಲಿ ಯೋಗ ಮಾಡ್ತಾ ಇರೋದು ರೂಪಾ ಅವರು, ಅವರ ಮಗ ಮತ್ತು ಇನ್ನೂ ಒಬ್ಬ ಬಂಗಾರ ಲಕ್ಷ್ಮಿ ಅಂತ ನನ್ನ ಸಬ್ಸ್ಕ್ರೈಬರ್ಸ್ ಅವರ ಮಗಳು. ನಿಜವಾಗ್ಲೂ ಮನಸ್ಸು ತುಂಬಿ ಬರುತ್ತೆ, ನನ್ನ ಕಣ್ಣು ತುಂಬಿ ಬರುತ್ತೆ. ಯಾಕೆ ಗೊತ್ತಾ? ರೂಪಾ ಅವ್ರಿಗೆ ನನ್ನಷ್ಟೇ ಹೆಚ್ಚು ಕಡಿಮೆ ವಯಸ್ಸು. 40+ ಆದ ತಕ್ಷಣ ಹೆಣ್ಮಕ್ಳು ಹೇಗಾಗಿರ್ತೀವಿ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಪ್ರೀ ಮೆನೋಪಾಸ್, ಹಾಗೆ ನಮ್ಮ ಆರೋಗ್ಯದಲ್ಲಿ ಏರುಪೇರು, lifestyle ಚೇಂಜಸ್ ಎಲ್ಲದರಿಂದನೂ ಎಷ್ಟೋ ಸ್ಟ್ರೆಸ್ಸಲ್ಲಿರ್ತೀವಿ, ಎಷ್ಟೋ ಆರೋಗ್ಯದ ಸಮಸ್ಯೆಯಲ್ಲಿರ್ತೀವಿ. ನೀವು ರೂಪಾ ಅವ್ರನ್ನ ಗಮನಿಸಿ, ಎಷ್ಟು ಫ್ಲೆಕ್ಸಿಬಲಾಗಿ ಯೋಗ ಮಾಡ್ತಾಯಿದ್ದಾರೆ, ಎಷ್ಟು ದಪ್ಪ ಇದ್ದಾರೆ. ಹೌದು, ದಪ್ಪ ಇದ್ದಾರೆ, ದಪ್ಪ ಇದ್ರೂ ಎಷ್ಟು ಫ್ಲೆಕ್ಸಿಬಲಾಗಿ ಯೋಗ ಮಾಡ್ತಿದ್ದಾರೆ ನೋಡಿ. ಅವರು ಒಂದು ರೀತಿ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರಂತೆ. ಒಂದು, ನಾನು ದಪ್ಪ ಇದ್ದೀನಿ, ನಾನೇನು ಮಾಡೋಕ್ಕಾಗಲ್ಲ ಒಂದು. ಇನ್ನೊಂದು, ಅವರಿಗೆ ತುಂಬ ಹೆಲ್ತ್ ಇಶ್ಯೂಸ್ ಕೂಡ ಇತ್ತು, ಏನು ಮಾಡಬೇಕು ಮುಂದೆ ಅಂತ ಗೊತ್ತಾಗಲಿಲ್ಲ. ಅದೇ ರೀತಿ ಅವ್ರ ಮಗ ತುಂಬ ಕುಳ್ಳಕ್ಕಿದ್ದ, ಕ್ಲಾಸಲ್ಲಿ ಎಲ್ಲರೂ ತುಂಬ ದಪ್ಪ ಕೂಡ ಇದ್ದಂತೆ. ಆಗ ಕ್ಲಾಸಲ್ಲಿ ಎಲ್ಲರೂ ಅವನಿಗೆ ತುಂಬ ಆಡ್ಕೊಳ್ತಾ ಇದ್ರಂತೆ, ತಮಾಷೆ ಮಾಡ್ತಾ ಇದ್ದಂತೆ. ನಾನು ವೀಡಿಯೋ ಹಾಕಿದ್ಮೇಲೆ ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಅವರು ಯೋಗ ಕ್ಲಾಸಸ್ ಜಾಯ್ನ್ ಆಗಿ ಇವತ್ತು ನೋಡಿ ಅವ್ರ ಬಾಡಿ ಬೆಂಡಾಗೋ ರೀತಿ ನೋಡಿ ನಿಜವಾಗ್ಲೂ ನಾನು ಕಣ್ಣಂಚಲ್ಲಿ ಬಂದ ಕಣ್ಣೀರನ್ನು ಹಾಗೆ ಒರೆಸ್ಕೊಂಡಿದ್ದೀನಿ. ಯಾಕಂದರೆ ಇದು ಶ್ರಮ, ಅದೆಲ್ಲದಕ್ಕಿಂತ ಹೆಚ್ಚು ಆ ಮಗು ಎತ್ತರ ಬೆಳೆದಿದೆ, ವೆಯ್ಟ್ ಲಾಸ್ ಆಗಿ ಎಷ್ಟು ಚೆನ್ನಾಗಾಗಿದ್ದಾನೆ, ಕ್ಲಾಸಲ್ಲಿ ಇವಾಗ ಅವನ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ರೂಪಾ ಅವರಿದ್ದಾರಲ್ಲ, ರೂಪಾ ಅವರು ಅವರ ಯಜಮಾನರು ಅಷ್ಟು ಬೆಂಬಲ ಕೊಟ್ಟು, ಎಕ್ಸ್ ಆರ್ಮಿ ಅವರು ಎದುರಿಗೆ ಕೂತ್ಕೊಂಡು ಇಷ್ಟನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ರು. ರೂಪಾ ಅವರು ಅವ್ರ ಗಂಡನ ಬಗ್ಗೆ ಮಾತಾಡ್ತಾ ಇರುವಾಗ ಕಣ್ಣಲ್ಲಿ ಅವ್ರಿಗೆ ಎಲ್ಲೋ ಕಣ್ಣೀರು ಒರೆಸ್ಕೊಂಡೇ ವೀಡಿಯೋ ಮಾಡ್ತಾಯಿದ್ರು. ನನಗದು ನೋಡಿ ಇಷ್ಟು ಮನಸ್ಸು ತುಂಬಿ ಬಂತು ಅಂದರೆ, ಛೇ ಹೌದಲ್ಲ, ಇದು ಪ್ರೋತ್ಸಾಹ ಅಂದರೆ. ಮನೆಯಲ್ಲಿ ಒಬ್ಬರು ಬೆನ್ನು ತಟ್ಟೋರಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು. ರೂಪಾ ಅವರು ಮನೇಲಿ ಕೇಳಿದ್ರಂತೆ, ರೀ ನಿಮಗೇನು ಅಭ್ಯಂತರ ಇಲ್ವಾ ನಾನು ಸ್ಟೇಜ್ ಮೇಲೆ ಯೋಗ ಮಾಡಲಾ ಅಂತ. ಧಾರಾಳವಾಗಿ ಮಾಡು, ನೀನೇನು ಮಾಡಿದ್ರು ನಾನು ಪ್ರೋತ್ಸಾಹಿಸ್ತೀನಿ ಅಂತ ಹೇಳಿದ್ರಂತೆ. ರೂಪಾ ಅವರು ನೋಡ್ಬೋದು, ದಪ್ಪ ಇದ್ರೂ ಯಾವುದೇ ಮುಜುಗರ ಇಲ್ಲದೆ ಎಷ್ಟು ಖುಷಿ ಖುಷಿಯಾಗಿ ಯೋಗ ಮಾಡಿ ನಮಗೆ ತೋರಿಸಿದ್ರು ಅಂದರೆ ಎಲ್ಲರೂ ಕಣ್ಣು ಲಿಟ್ರಲಿ ರೂಪ ಅವ್ರ ಮೇಲಿತ್ತು. ಹೆಂಗೆ ಬಾಡಿ ಬೆಂಡ್ ಆಗ್ತಾ ಇದೆ ಇವ್ರದ್ದು, ಹೆಂಗಪ್ಪ ಮಾಡ್ತಿದ್ದಾರೆ ಇವರು ಅಂತ ಅನಿಸ್ಬಿಡ್ತು. ಇವತ್ತು ಅವರ ದೇಹ ಈ ಥರ ಬಿಲ್ಲಿನ ರೀತಿ ಬಗ್ತಾ ಇದೆ, ಅದ್ರ ಜೊತೆಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲದೆ ಕಾನ್ಫಿಡೆಂಟ್ ಆಗಿದ್ದಾರೆ. ಅವರು ಇದಕ್ಕಿಂತ ದಪ್ಪ ಇದ್ರಂತೆ, ಹಾಗೆ ಇಂಚಸ್ ಲಾಸ್ ಆಗಿದ್ದಾರೆ, ಅದೆಲ್ಲದರೂ ಖುಷಿ ಇದೆ.
ಈ ನಮ್ಮ ಹುಡುಗಿ ಬಂಗಾರಲಕ್ಷ್ಮಿಯವರ ಮಗಳು. ನೋಡ್ಲಿಕ್ಕೆ ಏನೋ ಒಂದು ರೀತಿ ಹೇಗಿದ್ಲು ಅಂದರೆ ಅವಳಿಗೇನೋ ಸಮಸ್ಯೆ ಇದೆ ಅಂತ ನೋಡಿದ ತಕ್ಷಣ ಅನಿಸ್ತಾ ಇತ್ತು. ಬಟ್ ನನಗೆ ಪರಿಚಯ ಆದ ತಕ್ಷಣ ನಾನು ಆ ರೀತಿ ಕೇಳಬಾರ್ದಲ್ವ, ನಾನು ನೋಡಿ ಸುಮ್ಮನಾಗಿದ್ದೆ. ಈ ಸಲ ಅವಳು ಬಂದ ತಕ್ಷಣ ನಾನು ಮೊದಲು ಕೇಳಿದ್ದೆ ಅವಳಿಗೆ, ಅವಳನ್ನು ಮಾತಾಡ್ಸಿದ ಮಾತು ಅಂದರೆ ಎಷ್ಟು ಚೆನ್ನಾಗಾಗಿದೆಯಾ ನೀನು ಅಂತ ಹೇಳಿದೆ. ಬಟ್ ನನಗೆ ಗೊತ್ತೇ ಇರಲಿಲ್ಲ ಅವಳು ಯೋಗ ಜಾಯ್ನ್ ಆಗಿರೋದು. ಸ್ಟೇಜ್ ಮೇಲೆ ಬಂದಾಗಲೇ ಗೊತ್ತು, ಓಕೆ ಯೋಗ ಜಾಯ್ನ್ ಆಗಿದ್ದಾಳೆ ಅಂತ. ಆವಾಗ ಅವಳು ಅವಳ ಅನುಭವನ ಹಂಚ್ಕೊಂಡ್ಲು. ಯೋಗ ಜಾಯ್ನ್ ಆದಮೇಲೆ ನಾನು ಇಷ್ಟು ಚೆನ್ನಾಗಾಗಿದ್ದೀನಿ ಮೇಡಮ್, ಎಲ್ಲ ರೀತಿ ನನ್ನ ಆರೋಗ್ಯದ ಸಮಸ್ಯೆ ಬಗೆಹರೀತು ಅಂತ. ಅವರಮ್ಮ ಎಷ್ಟೋ ಮಾತ್ರೆ ತೊಗೊಳ್ತಾ ಇದ್ರಂತೆ ದಿನ, ಆದರೆ ಈಗ ಡೈಲಿ ಒಂದು ಟ್ಯಾಬ್ಲೆಟಿಗೆ ಬಂದ್ರಂತೆ. ಇದೆಲ್ಲ ಕೇಳುವಾಗ ನನಗೆ ಹೆಮ್ಮೆ ಅನಿಸುತ್ತೆ ನಮ್ಮ ವೀಣಾ ಮೇಡಮ್ ಬಗ್ಗೆ. ತುಂಬ ಜನ ನಿನ್ನೆ ಕೇಳ್ತಾ ಇದ್ರಿ ಯೋಗ ಮೇಡಮ್ ನಂಬರ್ ಕೊಡಿ ಅಂತ. ವೀಣಾ ಜತ್ತಿ ಅಂತ ಅವರ ಹೆಸರು, ವೀಣಾ ಜತ್ತಿ ಯೋಗ ಟೀಚರ್ ಅಂತ ಹೇಳಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ. ಈ ವಿಡಿಯೋದಲ್ಲೂ ಕೂಡ ನಾನು ನಂಬರ್ ಕೊಟ್ಟಿದ್ದೀನಿ ಅಲ್ವಾ ಡಿಸ್ಪ್ಲೇಲಿ, ಅದೇ ನಂಬರ್. ಯಾರಾದರೂ ಜಾಯ್ನ್ ಆಗೋರಿದ್ರೆ ದಯವಿಟ್ಟು ಜಾಯ್ನ್ ಆಗಿ. ಸ್ಟ್ರೆಸ್, ನಾನು ನಿಮಗೆ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನೀವು ಮನೆಯಲ್ಲಿ ಸ್ಟ್ರೆಸ್ನ ಕಡಿಮೆ ಮಾಡ್ಕೋಬೋದು, ಜೊತೆಗೆ ಆರೋಗ್ಯ ಸುಧಾರಿಸ್ಕೋಬೋದು, ವೆಯ್ಟ್ ಲಾಸ್ ಕೂಡ ಮಾಡ್ಬೋದು. ದಯವಿಟ್ಟು ಜಾಯ್ನ್ ಆಗಿ, ನಮ್ಮ ವೀಣಾ ಜತ್ತಿ ಅವ್ರ ಹತ್ರ ಯೋಗ ಕ್ಲಾಸಸ್ಗೆ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಹಾಗೆ ರೂಪಾ ಮೇಡಮ್ ಥರ ಎಷ್ಟೋ ಜನ ಮನೆಯಲ್ಲಿ ಖಿನ್ನತೆಗೊಳಗಾಗಿರ್ತೀರ, ನಮ್ಮ ಕೈಲಿ ಏನೂ ಆಗಲ್ಲ ಅಂದ್ಕೊಂಡವ್ರಿಗೆ ಇವತ್ತು ರೂಪಾ ಮೇಡಮ್ ಒಂದು ಸ್ಫೂರ್ತಿ. ನನ್ನ ಹೃತ್ಪೂರ್ವಕ ಧನ್ಯವಾದ, ಜೊತೆಗೆ ಒಂದು ದೊಡ್ಡ ಚಪ್ಪಾಳೆ ಅವರಿಗೆ. ಈ ಹುಮ್ಮಸ್ಸಿಗೆ ಈ ರೀತಿ ನಮ್ಮೆಲ್ಲರನ್ನ ಹುರಿದುಂಬಿಸಿದ್ದಕ್ಕೆ ಅವ್ರಿಗೂ ಅವರ ಯಜಮಾನರಿಗೂ ಇಬ್ಬರಿಗೂ ವಿಡಿಯೋ ಮೂಲಕ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ನೋಡಿ, ಹೌದನ್ಸುತ್ತೆ ನಿಮಗೂ, ಹೌದಲ್ಲ ನಾವು ಮಾಡ್ಬೋದಲ್ವಾ, ಇದರಲ್ಲಿ ಏನಿದೆ ತಪ್ಪು ನೋಡಿ, ಯಾವ ರೀತಿ ಬಾಡಿ ಬೆಂಡಾಗತ್ತೆ ಅವ್ರದ್ದು. ಅಬ್ಬಾ, ನಾನಂತೂ ಒಂದು ಕ್ಷಣ ಮೈ ಮರೆತು ಕೂತಿದ್ದೆ. ನಮ್ಮ ಯಜಮಾನರು ಅದೇ ಹೇಳ್ತಾರೆ, ನಮ್ಮ ಮನೆಯವರು ಅದೇ ಹೇಳ್ತಾಯಿದ್ರು, ಅಲ್ಲೆಲ್ಲೋ ನಿಂತ್ಕೊಂಡು ದೂರದಲ್ಲಿ ಯೋಗ ನೋಡಿ ನಿಜವಾಗ್ಲೂ ನಾನು ಒಂದು ರೀತಿ ಕಣ್ಣು ತುಂಬಿ ಬಂತು, ಹೆಂಗೆ ಕಾನ್ಫಿಡೆಂಟಾಗಿ ಮಾಡಿದ್ರಲ್ವಾ ಅಂತ ಹೇಳ್ತಾಯಿದ್ರು. ನಿಮಗೂ ಹಾಗೆ ಅನಿಸುತ್ತಲ್ವಾ? ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.
ವೀಣಾ ಅವ್ರಿಗೆ ಸುಮಾರು ನೂರಾರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಪ್ಲೀಸ್ ಬನ್ನಿ, ನೀವು ಹೋಗಿ ವೀಣಾ. ಸ್ಟೂಡೆಂಟ್ಸ್ ಇದ್ದಾರೆ. ರಜಾ ಇರೋದ್ರಿಂದ ಸಮ್ಮರ್ ವೆಕೇಶನ್ಸ್ ಆಲ್ಮೋಸ್ಟ್ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಊರುಗಳಿಗೆ ರಜಕ್ಕೆ ಅಂತ. ಲಕ್ಕಿಲಿ ಇವತ್ತು ಸಿಕ್ಕಿದ್ದು 3 ಜನ ಸ್ಟೂಡೆಂಟ್ಸು, ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. Thank you so much. And ಮೊದಲಿಗೆ thank you sir, ನೀವು ಎನ್ಕರೇಜ್ ಮಾಡದೇ ಇದ್ರೆ ನಿಜವಾಗ್ಲೂ ಅವರು ಒಂದು ಸ್ಟೇಜ್ ಮೇಲೆ ಬರ್ಲಿಕ್ಕೆ ಸಾಧ್ಯನೇ ಇರ್ತಾ ಇದ್ದಿಲ್ಲ. Special thanks to you. And ಪುಟ, ನೀನಂತೂ ಸ್ಪ್ರಿಂಗ್ ಆದಂಗೆ ಆಗ್ಬಿಟ್ಟಿದ್ಯಾ, ಅಷ್ಟು ಚೆನ್ನಾಗಿ ಮಾಡ್ತಾ ಇದೀಯಾ. ನೀನು ಕೂಡ ಒಳ್ಳೆ ಇಂಪ್ರೂವ್ಮೆಂಟ್. 1 ಇಯರ್ ಆಯಿತಾ ಜಾಯ್ನ್ ಆಗಿ? 1 ಇಯರ್. ಮೇಡಮ್ ನೀವು 2 ಇಯರ್ಸ್ ಆಯಿತಾ? 2 ಇಯರ್ಸ್ ಆಯಿತು. ನಿಮ್ದು ಏನಾದರೂ ಒಂದು ಶೇರ್ ಮಾಡೋದಿದ್ರೆ ಮಾಡ್ಬೋದು. Because ಈಗ ದಪ್ಪ ಇದ್ದೀವಿ ಅಂದ ತಕ್ಷಣ ನಮ್ಮ ಕೈಲಿ ಯೋಗ ಮಾಡೋಕ್ಕಾಗಲ್ಲ, ಇದು ಒಂದು ಟ್ಯಾಗ್ಲೈನ್. ಏ ನಮ್ಮ ಕೈಲಿ ಆಗಲ್ಲ, ಪಾಸ್ಟ್ ಫ್ಲೆಕ್ಸಿಬಲ್ ಇಲ್ಲ ನಾವು ಅಂತ ಹೇಳ್ತಾರೆ. ನೀವು ಮಾಡಿದ್ ನೋಡಿ ನನಗೇನೆ I was really amazed, ಎಷ್ಟು ಚೆನ್ನಾಗಿ <laughs> ಮಾಡ್ತಾ ಇದ್ದಾರೆ ಅಂತ. ಹಾಂ,
ಏನು ಸಾಧ್ಯ ಇಲ್ಲ ಅದನ್ನ ಮಾಡಿಸ್ಬಿಟ್ಟೆ.
ಕರೆಕ್ಟು. ಆಮೇಲೆ ಇನ್ನೊಂದು ಓಪನಾಗಿ ಹೇಳ್ಬೇಕಂದ್ರೆ ಬಾಡಿ ಶೇಮಿಂಗ್ ಇವಾಗ ತುಂಬ ಕಾಮನ್ ಅಲ್ವಾ? ನೀವು ಇಷ್ಟು ಚೆನ್ನಾಗಿ ಬಂದು ಮಾಡಿದ್ದು ಎಷ್ಟೋ ಜನಕ್ಕೆ motivation and special thanks to you. <laughs> ಅದೇ ಹೊರಗೆ ಬರೋಕ್ಕೆ ಇಷ್ಟಪಡಲ್ಲ, ಹೌದು, ತುಂಬ ಜನ ಸ್ಟೇಜ್ ಬಿಡಿ ಅಲ್ವಾ?
Special thanks to my husband. ನೀನು ಏನಾದರೂ ಮಾಡು, ನೀನು ಹಿಂದೆ ನಾನು ಇರ್ತೀನಿ ಅನ್ನೋ ಒಂದು ದೊಡ್ಡ ಸಪೋರ್ಟ್ ಇದೆಯಲ್ಲ, ಇದನ್ನು ನಮಗೆ ಸ್ಟೇಜ್ ಮೇಲೆಲ್ಲ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ಅದಕ್ಕೆ thanks to my husband. Is also ex army man. I am very proud of him. Thank you.
And Roopa ma'am ಕ್ಲಾಸಿಗೆ ಸೇರಿದಾಗೆ ಎಷ್ಟಿತ್ತು ವೆಯ್ಟು?
ನಂದು 86 ಇತ್ತು.
86 ಇತ್ತು, ಬಟ್ ಇಂಚಸ್ ತುಂಬ ಜಾಸ್ತಿ ಇತ್ತು. ಇವಾಗ ಮಿನಿಮಮ್ ಅಂದರೂ ಅವರೊಂದು 5 ಇಂಚಸ್ ಅಂತೂ ರೆಡ್ಯೂಸ್ ಆಗಿದ್ದಾರೆ. ಆ್ಯಂಡ್ ಟಿನಿಟಸ್ ಪ್ರಾಬ್ಲಮ್ ಇತ್ತು, ಅದನ್ನು ಡಾಕ್ಟರೆಲ್ಲ ನೀವೇ ಹೇಳಿ.
ಹಾಂ, ನನಗೆ ಜಾಯಿನ್ ಆದಾಗ ಫಸ್ಟ್ ಮೇಯ್ನ್ ಪರ್ಪಸ್ಸೇ ನನಗೆ ಹೇಳ್ತಾರೆ ನೋಡಿ, ಕಾಯಿಲೆ ಬಂದಮೇಲೆ ನಾವು ಡಾಕ್ಟ್ರ್ ಹತ್ರ ಹೋಗೋದು ಅಲ್ವಾ, ಅದೇ ಥರ ನಾನು ಇದ್ದೆ. ನನಗೆ ಸಡನ್ಲಿ ಟಿನಿಟಸ್ ಅನ್ನೋ ಸ್ಟಾರ್ಟ್ ಆಯಿತು. ಅಂದರೆ ಒಂದು ಕಿವಿಲಿ ರಿಂಗ್ ಆಗ್ತಾನೆ ಇರುತ್ತೆ, ಯಾವಾಗಲೂ ಸೌಂಡ್ ಬರ್ತಿರುತ್ತೆ. ಅದು ನಾವು ಇನಿಷಿಯಲ್ ಡೇಸಲ್ಲಿ ನೆಗ್ಲೆಕ್ಟ್ ಮಾಡ್ಬೋದು, ಬಟ್ ಅದು ಎಷ್ಟು ಟಾರ್ಚರ್ ಅಂದರೆ ಅದನ್ನು ನಾವು 24/7 ತಡ್ಕೊಳಕ್ಕಾಗಲ್ಲ. ನಾವು ಮಲಗಬೇಕಾದ್ರೆ ನಿದ್ದೆ ಬರಲ್ಲ, ಅದೇ ಸೌಂಡ್ ಕೇಳಿಸ್ತಿರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ, ಮಕ್ಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈಗಿರಬೇಕಾದ್ರೆ ನನಗೆ ಸಡನ್ಲಿ ಯೋಗ ಮಾಡ್ಬೋದಲ್ಲ, ಪ್ರಾಣಾಯಾಮದಿಂದ ಏನಾದರೂ ಮೋಸ್ಟ್ಲಿ ಬೆನಿಫಿಟ್ ಇರುತ್ತೆ ಅನ್ನೋದು ಒಂದು ಥಾಟಿಂದ ಅದೇ ರೀಸೆಂಟ್ಲಿ ಗಾಯತ್ರಿ ಮ್ಯಾಮು ವೀಣಾ ಮ್ಯಾಮ್ನ ಇಂಟ್ರಡ್ಯೂಸ್ ಮಾಡಿದರು ಚಾನಲಲ್ಲಿ. ಸೊ ಇಮ್ಮಿಡಿಯೇಟ್ ಕಾಲ್ ಮಾಡಿ, ಮ್ಯಾಮ್ ನನಗೆ ಈ ಥರ ಇದೆ, ನಾನು ಯೋಗ ಮಾಡ್ತೀನಿ ಅಂದರೆ ಮ್ಯಾಮ್ ಓಕೆ ಮಾಡಿ ಅಂದರು. ಬಟ್ ಆಗಲೂ ನಾನು ಲೋ ಕಾನ್ಫಿಡೆಂಟಲ್ಲೇ ಇದ್ದೆ. ಇಷ್ಟು ವೆಯ್ಟ್ ಇದ್ದೀನಿ, ಪ್ಲಸ್ 40 ಏಜು, ಆಗತ್ತಾ ಇಲ್ವಾ ಅನ್ನೋ ಒಂದು ಲೋ ಕಾನ್ಫಿಡೆನ್ಸಲ್ಲಿ ಜಾಯ್ನ್ ಅಂತೂ ಆಗಿಬಿಟ್ಟೆ. ಬಟ್ ಮಾಡ್ತಾ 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 ಈಗ ಯಾವ ಸ್ಟೇಜಿಗೆ ಬಂದಿದ್ದೀನಿ ಅಂದರೆ, ಒನ್ ಡೇ ಮ್ಯಾಮ್ ಮಿಸ್ ಮಾಡಿದ್ರು ಒಂಥರ ಲೋ ಫೀಲ್ ಸ್ಟಾರ್ಟ್ ಆಗಿಬಿಡುತ್ತೆ, ಇವತ್ತೇನೋ ಕಳ್ಕೊಂಡೆ ಕಳ್ಕೊಂಡೆ ಅನ್ನೋ ಥರ. ಬಟ್ ನನ್ನ ಟಿನಿಟಸ್ಸು ಆಲ್ಮೋಸ್ಟ್ 90% ಕ್ಯೂರ್ ಆಗಿದೆ.
ಓನ್ಲಿ ವೀಣಾ ಮ್ಯಾಮಿಂದ. Thank you. ಅದಕ್ಕೆ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಯೋಗ ಅನ್ನೋದು ನಮ್ಮ ಲೈಫಲ್ಲಿ ಒಂದು ಅಡಾಪ್ಟ್ ಆಗಬೇಕು. ಯಾಕೆಂದರೆ ಕಾಯಿಲೆ ಬಂದಮೇಲೆ ಡಾಕ್ಟರ್ ಹತ್ರ ಹೋಗೋದಕ್ಕಿಂತ ಮುಂಚೆನೇ ಮೆಡಿಸನ್ ಇಟ್ಕೊಳ್ಳೋದು ಬೆಸ್ಟು. ಅದರಲ್ಲಿ ಕಳ್ಕೊಳ್ಳೋದೇನಿಲ್ಲ, ನಮ್ಮ ಮೆಂಟಲಿ ಪೀಸ್ ಆ್ಯಂಡ್ ಫಿಸಿಕಲಿ ತುಂಬ ಚೆನ್ನಾಗಿರುತ್ತೆ. ಅದು ನಾನು ಫೀಲ್ ಮಾಡಿ ನಿಮ್ಗೆ ಹೇಳ್ತಿದ್ದೀನಿ. ಪ್ಲೀಸ್ ಎಲ್ಲರೂ ಜಾಯಿನ್ ಆಗಿ, ಚೆನ್ನಾಗಿರುತ್ತೆ, ಒಂದು ಹೆಲ್ತಿ ರೊಟೀನ್ ಇರುತ್ತೆ. Thank you. ಹಾಂ ma'am.
Looking slim is beautiful, ಇವಾಗ trend.
No ma'am, looking inner thin is very important, inner healthy is very important. ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ ಅನ್ನೋ ಲೋ ಫೀಲ್ ಎಸ್ಪೆಷಲಿ ಹೆಂಗಸ್ರಲ್ಲಿ ಜಾಸ್ತಿ ಇರುತ್ತೆ. ಬಟ್ ನಾವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ನನ್ನ ನೋಡಿ ತುಂಬ ಜನ ಇನ್ಸ್ಪೈರ್ ಆಗ್ಬೋದು ಇವತ್ತು. ಆ್ಯಕ್ಚುಲಿ ಆ ಥರ ಒಬ್ಬರು ಇನ್ಸ್ಪೈರ್ ಆದರೂ I am very thankful. Thank you.
ಪುಟ್ಟ ನಿಂಗೆ ಆ್ಯಕ್ಚುಲಿ ಮಾತಾಡಲೇಬೇಕು, ಪರವಾಗಿಲ್ಲ. ಏನು ಗೊತ್ತಾ, ತಾಯಂದ್ರೂ ನಮ್ಮ ಜೊತೆಗೆ ಬರ್ತೀವಿ ಅಂದ ತಕ್ಷಣ ಮಕ್ಕಳು ಹೇಳೋದು ಫಸ್ಟ್, ನೀ ಬರಬೇಡ, ನೀ ಬರಬೇಡ ನನ್ನ ಜೊತೆಗೆ, ನನಗೆ ಸರಿ ಹೋಗಲ್ಲ, ನೀನು ಬರಬೇಡ ಅಂತ ಹೇಳ್ಬಿಡ್ತಾರೆ. ಎಲ್ಲರ ಮನೇಲೂ ಅದೇ, ಹೌದಾ? ನಿನ್ನ ಅಮ್ಮನ ಜೊತೆಗೆ ಇಷ್ಟು ಚೆನ್ನಾಗಿ ಯೋಗ ಮಾಡಿದೆ, please share your experience.
ನಾನು ಮುಂಚೆ ಸ್ವಲ್ಪ ಫ್ಯಾಟ್ ಇದ್ದೆ. ನನಗೆ ನಾನು ಟಾಲ್ ಆಗಿದ್ದಿಲ್ಲ, ಸ್ಕೂಲಲ್ಲೆಲ್ಲ ಬುಲಿ ಮಾಡ್ತಾಯಿದ್ರು. ಸೊ ಮಮ್ಮಿಗೆ ಹೇಳಿದೆ, ಮಮ್ಮಿ ಬಂದು ಇದನ್ನ ರೆಕಮೆಂಡ್ ಮಾಡಿದ್ರು. ಜಾಯ್ನ್ ಆದಮೇಲೆ ನಾನು 4 ಎಷ್ಟೋ ಇದ್ದಿದ್ದು, ಇವಾಗ 5'2 ಆಗಿದ್ದೀನಿ. ವೆಯ್ಟ್ ಲಾಸ್ ಕೂಡ ಆಗಿದ್ದೀನಿ. All thanks to mummy and ma'am.
Main one thing ಏನಂದರೆ, ಅವನು ಅರ್ಲಿ ಮಾರ್ನಿಂಗ್ 6 to 7 ಯೋಗ ಮಾಡಿ ಸ್ಕೂಲಿಗೆ ಹೋಗ್ತಾನೆ. ಅವನಿಗೆ ಕಾನ್ಫಿಡೆನ್ಸ್ ಲೆವೆಲ್ ಇಂಪ್ರೂವ್ ಆಗಿದೆ, ಪ್ಲಸ್ ಅವನಿಗೆ ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ ಆ್ಯಂಡ್ ಮೆಮೊರಿ ಪವರ್ ಇನ್ಕ್ರೀಸ್ ಆಗಿದೆ. ಆ್ಯಂಡ್ ಇನ್ನೊಂದು ಪೇಷನ್ಸ್ ಲೆವೆಲ್ ಜಾಸ್ತಿ ಆಗಿದೆ ಅವನಲ್ಲಿ. ನಾನು ನೋಡಿರೋದು ಸ್ವಲ್ಪ ಪೇಷನ್ಸ್ ಲೆವೆಲ್ ಮತ್ತು ಭಯ ಭಕ್ತಿ ಇಮಿಡಿಯೇಟ್ಲಿ ಬರುತ್ತೆ ಮಕ್ಕಳಿಗೆ. ಯೋಗ ಮಕ್ಕಳು ಯಾರು ಇರ್ತಾರೆ ನೋಡಿ, ಮೆಡಿಟೇಟ್ ಮಾಡ್ತಾರೆ, ಅವರಿಗೆ ಅಪ್ಪ ಅಮ್ಮನ ಹತ್ರ ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋ ಒಂದು ಭಯ ಭಕ್ತಿ ಅದು ಇಮ್ಮಿಡಿಯೇಟ್ಲಿ ಸ್ಟಾರ್ಟ್ ಆಗುತ್ತೆ. ಈ ಚೇಂಜಸ್ ನಾನು ನನ್ನ ಮಗನಲ್ಲಿ ನೋಡಿದ್ದೀನಿ. Thank you Veena ma'am, <laughs> ತುಂಬ thanks ಹೇಳ್ತಿದ್ದೀನಿ. ಎಷ್ಟು thanks ಹೇಳಿದ್ರು ಸಾಲದು, ಆ್ಯಕ್ಚುಲಿ ಅದು ತುಂಬ ಗುಡ್, ಅದಕ್ಕೋಸ್ಕರ ಹೇಳ್ತಿದ್ದೀನಿ. Thank you Veena ma'am and Gayatri ma'am.
Veena ma'am, Bangaru Lakshmi ಅವ್ರ ಮಗಳು, ನನಗೆ ಅವರು ಒಂಥರ ಪರ್ಮನೆಂಟ್ ಸಬ್ಸ್ಕ್ರೈಬರ್, ಯಾವಾಗಲೂ ಜೊತೆಲೇ ಎಲ್ಲ ಇವೆಂಟ್ಗೂ ಬರ್ತಾ ಇರ್ತಾರೆ. ಇವತ್ತು ನನಗೆ ಅವಳು ಯೋಗ ಜಾಯ್ನ್ ಆಗಿರೋದು ಗೊತ್ತಿಲ್ಲ, ಬಂದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಂದೆ ನಾನು. ಮ್ಯಾಮ್ ಯೋಗ ಜಾಯ್ನ್ ಆಗಿದ್ದೀನಿ ಅಂತ ಅವಾಗ ಹೇಳಿದ್ಲು. ಪ್ಲೀಸ್ ನಿಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡು, ಪರವಾಗಿಲ್ಲ ಶೇರ್ ಮಾಡು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಲೋಕಶ್ರೀ ಅಂತ. ನಾನೀಗ ಡಿಗ್ರಿ ಸ್ಟಾರ್ಟ್ ಮಾಡಬೇಕು. ನಂದು ಫುಲ್ಲು ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು, ಬಾಡಿ ಪೇಯ್ನ್ ಇತ್ತು, ಫುಲ್ಲು ವೀಕ್ ಆಗಿದೆ, ಬ್ಲಡ್ಡು ತುಂಬ ಕಡಿಮೆ ಇತ್ತು. ವೀಣಾ ಮ್ಯಾಮ್ ಎಲ್ಲ ಅವರೇ ಎಲ್ಲ ನನ್ನ ನೋಡ್ಕೊಂಡಿದ್ದಾರೆ ಅನ್ನೋ ಥರನೇ ಆಗೋಗ್ಬಿಟ್ಟಿದೆ. ಈಗ ಏನು ಪ್ರಾಬ್ಲಮ್ ಬಂದರೂ ಫಸ್ಟ್ ವೀಣಾ ಮ್ಯಾಮ್ನ ನಾನು ಕೇಳೋದು. ಕೋಲ್ಡ್ ಆಗಲಿ, ಕಾಫ್ ಆಗಲಿ, ಕೈ ನೋವು ಏನಾದರೂ ಆಗಲಿ, ಕೈ ನೋವು ಇದ್ರೂ ಬೆಳಗ್ಗೆ ಇರುತ್ತೆ, ಯೋಗ ಮಾಡಿದ ತಕ್ಷಣ ಎಲ್ಲ ರಿಕವರ್ ಆಗುತ್ತೆ, ಅದು ಸ್ವಲ್ಪ ರಿಲೀಫ್ ಸಿಗುತ್ತೆ. ಮಲ್ಕೊಳ್ಳೋಕ್ಕೂ ಆಗಲ್ಲ ಪೇಯ್ನ್ ಇದ್ದರೆ ತುಂಬ. ಯೋಗ ಮಾಡಿದ ತಕ್ಷಣ ಒಂಥರ ತುಂಬ ರಿಲೀಫ್ ಇರುತ್ತೆ. ಎಲ್ಲ thanks ಅಮ್ಮ, ನನ್ನ ಜೊತೆ ಅಮ್ಮನೂ ಮಾಡ್ತಾರೆ.
ಇವಾಗ ಅವ್ರಿಗೂ ಎಲ್ಲ ಪ್ರಾಬ್ಲಮ್ಸ್ ಇದೆ, ಈಗ ರಿಕವರ್ ಆಗ್ತಿದ್ದಾರೆ.
ಲೋಕಶ್ರೀ ಹೇಗೆ ಅಂದರೆ ಜಾಯಿನ್ ಆದಾಗೆ ಒಂದು ಪೋಸ್ಚರ್ ಮಾಡಿದರೆ ಬಿದ್ದೋಗ್ತಾ ಇದ್ಲು, ಇವಾಗ ಅಡ್ವಾನ್ಸಲ್ಲಿ ನಂಬರ್ 1 ಆಗ್ಬಿಟ್ಟಿದ್ದಾಳೆ. ಆ್ಯಂಡ್ ಅವ್ರ ತಾಯಿ ಕೂಡ ಸಾಕಷ್ಟು ಹೆಲ್ತ್ ಇಶ್ಯೂಸ್ ಇತ್ತು, ಈಗ ತುಂಬ ಚೆನ್ನಾಗಿ ರಿಕವರ್ ಆಗಿದ್ದಾರೆ ಆ್ಯಂಡ್ ಸಾಕಷ್ಟು ಸಣ್ಣ ಆಗಿದ್ದಾರೆ ಅವರು. ಮತ್ತೆ ಮ್ಯಾಮ್
నీ పేరు చెప్పు.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಬಂಗಾರ ಲಕ್ಷ್ಮಿ. ನನಗೆ ಆರ್ಥ್ರೈಟಿಸ್ ಪ್ರಾಬ್ಲಮ್ ಇತ್ತು 2 ಇಯರ್ಸಿಂದ. ಟ್ಯಾಬ್ಲೆಟ್ಸ್ ತುಂಬ ತಗೊಳ್ತಿದ್ದೆ. ಈಗ ವೀಣಾ ಮ್ಯಾಮ್ ಹತ್ರ ಜಾಯ್ನ್ ಆದಮೇಲೆ ಈಗ ಒನ್ ಟ್ಯಾಬ್ಲೆಟಿಗೆ ಬಂದಿದ್ದೀನಿ. ತುಂಬ ಇತ್ತು, ಒನ್ ಟೈಮ್ಗೆ 4, 5 ಆ ಥರ 3 ಟೈಮ್ಸು ಇತ್ತು. ಈಗ ಡೈಲಿ ಮಾರ್ನಿಂಗ್ ನೈಟ್ ಒನ್ ಟ್ಯಾಬ್ಲೆಟಿಂದ
ಸೊ 15 ಟ್ಯಾಬ್ಲೆಟ್ ಇದ್ದ 2 ಟ್ಯಾಬ್ಲೆಟಿಗೆ ಬಂದಿದ್ದೀರಾ.
ಹಾಗೆ.
ಲಕ್ಷ್ಮಿ ಮ್ಯಾಮ್ ಹೇಳಿದರು ಒಂದು ದಿನಕ್ಕೆ 15 ಟ್ಯಾಬ್ಲೆಟ್ ತಗೊಳ್ತಾ ಇದ್ರು, ಈಗ ಜಸ್ಟ್ 2ಕ್ಕೆ ಬಂದಿದ್ದಾರೆ. ಇನ್ನು ಫ್ಯೂ ಮಂತ್ಸಲ್ಲಿ ಅದು ಕೂಡ ಸ್ಟಾಪ್ ಆಗುತ್ತೆ. ಆ್ಯಂಡ್ ಇಂಚಸ್ ಲಾಸ್ ಅಂತೂ ಸಾಕಷ್ಟು ಆಗಿದ್ದಾರೆ, ಕಾನ್ಫಿಡೆನ್ಸ್ ಇದೆ, ಹ್ಯಾಪಿ ಆಗಿದ್ದಾರೆ. ಒಟ್ಟಿನಲ್ಲಿ ಲೈಫೇ ಬೇಡ ಅನ್ನೋ ಥರದವ್ರು ಇದ್ದವರೆಲ್ಲ ಸೂಸೈಡ್ ಅಟೆಂಪ್ಟ್ ಮಾಡ್ತಿದ್ವಿ, 3 ಸರಿ 4 ಸರಿ ಮಾಡಿದ್ವಿ ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ಕಾನ್ಫಿಡೆನ್ಸ್ ತುಂಬಿ ಯೋಗ ಮಾಡಿಸಿ ಈಗ ಅವರೆಲ್ಲರೂ ಯೋಗ ಬಿಟ್ಟರೆ ನಾವಿರಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ನನಗೆ ಇಷ್ಟೆಲ್ಲ ಒಳ್ಳೆ ಸ್ಟೂಡೆಂಟ್ ಸಿಕ್ಕಿರೋದು. ನನ್ನ ಲಕ್ಕು ಗಾಯತ್ರಿ ಮೇಡಮ್ ಇದ್ದಾನೆ ನಂಗೆ ಸಿಕ್ಕಿರೋದು ಅಷ್ಟೇ. ಎಷ್ಟು ನಾನು ಗಾಯತ್ರಿ ಮೇಡಮಿಗೆ thanks ಹೇಳಿದ್ರು ಸಾಲದಿದ್ರಿಂದ. Thank you ma'am, thank you Raveena.
Thank you Veena ma'am, and small token of thanks to you people. Please ಬನ್ನಿ.
ಮಾಕೆ ಅಣ್ಣ ತಮ್ಮರು ಬೇಕು, ಬೆನ್ನು ತಟ್ಟುವರು ಸಭೆಯೊಳಗೆ, ಬೆನ್ನು ತಟ್ಟುವರು ಸಭೆಯೊಳಗೆ, ಸಾವಿರ ಹೊನ್ನು ಕಟ್ಟುವರು ಉಡಿಯೊಳಗೆ, ಹೆಣ್ಣಿನ ಜನುಮಕ್ಕೆ.
ನಮ್ಮ ಮ್ಯೂಸಿಕ್ ಟೀಮ್ಗೆ ಮನಸ್ಫೂರ್ತಿಯಾಗಿ ಧನ್ಯವಾದನ ತಿಳಿಸ್ತೀನಿ. ಹಾಗೆ ಟ್ರೈನಿಂಗ್ ಕೊಟ್ಟಂಥ ನಮ್ಮ ಸಿಂಗರ್ ವೀಣಾ ಮೇಡಮ್ ಅವರ ನಂಬರ್ ಕೂಡ, ಹುಬ್ಳಿ ವೀಣಾ ಮೇಡಮ್ ನಂಬರ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಬೇಕಾದರೆ ಕ್ಲಾಸಸ್ಗೆ ಪ್ಲೀಸ್ ಜಾಯ್ನ್ ಆಗಿ. ಇವರು ರಾಜೇಶ್ವರಿ, ಅವತ್ತು ಅವರ ಹುಟ್ಟುಹಬ್ಬ ಜೊತೆಗೆ ಎಷ್ಟು ದಪ್ಪ ಇದ್ದರು ಅಂದರೆ ಒಂದು ಹೆಜ್ಜೆ ಇಡೋಕ್ಕಾಗದೇ ಇರೋವಂಥ ಈ ರಾಜೇಶ್ವರಿಯವರು ನನ್ನ ಸಬ್ಸ್ಕ್ರೈಬರ್. ನಮ್ಮ ಗೋ ಗೆಟ್ ಫಿಟ್ ಆ್ಯಪ್ನ ಒಂದು ಡೌನ್ಲೋಡ್ ಮಾಡಿಕೊಂಡು ಆ ಕ್ಲಾಸಸ್ ಜಾಯ್ನ್ ಆಗಿ ಇಷ್ಟು ಸಣ್ಣ ಆಗಿದ್ದಾರೆ ಅಂದರೆ ಇವತ್ತು ಆ ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ. ನಾನು ಅವ್ರ ಮಗಳಿಗೆ ಹೇಳಿದೆ, ದಯವಿಟ್ಟು ನೀನು ಜಾಯ್ನ್ ಆಗಿಬಿಟ್ಟ, ನೀನು ಚೆನ್ನಾಗಾಗ್ತೀಯ ಅಮ್ಮನ ಥರನೇ ಅಂತ. ಅವ್ರ ಬರ್ಡೇ ಇತ್ತು, ಅದೊಂದು ಸುವರ್ಣ ಅವಕಾಶ ನಮಗೆ ಅವ್ರನ್ನ ಹಾರೈಸೋಕ್ಕೆ.
ಅಗ್ನಿಯೇ ಇದಂ ನ ಮಮ ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದಂ ನ ಮಮ.
ಪ್ರತಿ ಇವೆಂಟಲ್ಲೂ ಎಲ್ರಿಗೂ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀವಿ. ಆಕ್ಚುಲಿ ಇದು ಹಾಕಿದ್ಮೇಲೆ 2 ನಿಮಿಷ ಮೆಡಿಟೇಷನ್ ಮಾಡಬೇಕು ಅದ್ರ ಮುಂದೆ ಕುತ್ಕೊಂಡು, ಬಟ್ ನೀವೆಲ್ಲ ಎದ್ದು ಹೋಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಸ್ನಾನ ಮಾಡಿನೇ ಮಾಡಬೇಕು, ನಾವು ನಾನ್ ವೆಜಿಟೇರಿಯನ್ಸ್ ಮಾಡ್ಬೋದೋ ಇಲ್ವೋ ಇದೆಲ್ಲ ತಪ್ಪು ತಿಳುವಳಿಕೆ ಇಟ್ಕೋಬೇಡಿ. ಸ್ನಾನ ಮಾಡಬೇಕು ಅಂತಿಲ್ಲ, ಎದ್ಮೇಲೆ ಮುಖ ತೊಳ್ಕೊಂಡು ಕುತ್ಕೊಂಡು ಬೆಳಗ್ಗೆ ಸೂರ್ಯೋದಯಕ್ಕೆ, ಸಂಜೆ ಸೂರ್ಯಾಸ್ತಕ್ಕೆ ಅಗ್ನಿಹೋತ್ರ ಬಡ್ಡಿ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಸಾಕು, ಅದ್ರಲ್ಲಿ ನಿಮಗೆ ಅಲಾರಾಮ್ ತೋರಿಸುತ್ತೆ, ಇಷ್ಟು ನಿಮಿಷ ಇದೆ ನೀವೀಗ ಅಗ್ನಿಹೋತ್ರ ಕುತ್ಕೋಬೇಕು. ಒಂದು 10 ನಿಮಿಷ ಮುಂಚೆ ನಾವೆಲ್ಲ ಜೋಡಿಸ್ಕೊಂಡು ಕುತ್ಕೊಂಡ್ರೆ ಲಾಸ್ಟ್ ಇನ್ನ 1 ಸೆಕೆಂಡ್ ಇಂದ ಒಂದು ಬೆಲ್ ಆಗುತ್ತೆ, ಆಗ ನಾವು ಮಂತ್ರನ ಪಠಿಸ್ಬೇಕಾಗತ್ತೆ. ನಮಗೆ ಯಾವಾಗ ಬೇಕೋ ಅವಾಗ ಮಂತ್ರ ಹೇಳಿ ಯಾವಾಗ ಬೇಕೋ ನಾವು ಅಗ್ನಿಹೋತ್ರ ಮಾಡ್ತಾ ಇದೀವಿ ಅಂದ್ರೆ ಅದು ತಪ್ಪಾಗತ್ತೆ. ಹಾಗೆ ಕೆಲವರು ಪಚ್ಚಕರ್ಪೂರ ಹಾಕ್ತೀನಿ, ಅದಕ್ಕೆ ಬೆಂಕಿ ಕಡ್ಡಿ ಹಚ್ಚಿ ಹಾಗೆ ಹಾಕ್ತೀನಿ, ಅದೆಲ್ಲ ತಪ್ಪು. ಒಂದು ಹಣತೆನ ಹಚ್ಚಿಟ್ಕೊಂಡು ಪಕ್ಕದಲ್ಲಿ ಅಗ್ನಿಹೋತ್ರ ಮಾಡಬೇಕು. ಹಾಗೆ ಪ್ರತಿದಿನ ಅಗ್ನಿಹೋತ್ರ ಕುಂಡ ತೊಳಿಬೇಕಾ, ಇದೆಲ್ಲ ತುಂಬಾ ಹೆಕ್ಟಿಕ್ ಅಂತ ಅನ್ಕೊಳ್ಳೋರ್ಗೆ ಏನಿಲ್ಲ, ನೀವು ಆ ಭಸ್ಮನ ತೆಗೆದು ಸ್ಟೋರ್ ಮಾಡಿ ಒಂದು ಬಾಟ್ಲಲ್ಲಿ ಇಟ್ಕೊಂಡು ಈ ಅಗ್ನಿಹೋತ್ರ ಕುಂಡದಲ್ಲಿ ಮತ್ತೆ ಸಂಜೆ ಅಗ್ನಿಹೋತ್ರ ಮಾಡ್ಬೋದು. ಅದರಲ್ಲೇ ನಿಮಗೆ ಯಾವಾಗ ಬೇಕಾದ್ರೂ ತೊಳಿಬೋದು, ಪ್ರತಿದಿನ ತೊಳಿಬೇಕಂತ ಏನೂ ಇಲ್ಲ. ಹಾಗೆ ಈ ಭಸ್ಮದ ಬಗ್ಗೆನೂ ಹೇಳ್ತೀನಿ. ಇದೊಂದು ಪವಿತ್ರವಾದ ಭಸ್ಮ. ಈ ಭಸ್ಮನ ಒಂದು 1/4 ಸ್ಪೂನ್ ಅಷ್ಟು ನೀರಲ್ಲಿ ಕಲಸಿ ನೀವು ಬಟ್ಟೆಯಲ್ಲಿ ಸೋಸಿ ಪ್ರತಿದಿನ ಕುಡಿತಾ ಬಂದ್ರೆ diabetes, sugar, BP, even HIV ಮತ್ತು ಕ್ಯಾನ್ಸರ್ ಅಂತ ರೋಗಗಳು ವಾಸಿ ಆಗ್ತಾ ಬರುತ್ತೆ. ಆ ಥರ ಪೇಷಂಟ್ಸ್ ಇದ್ದವರು ಸುಮಾರು ಜನ ನಮ್ಮ ಹತ್ರ ಈ ಭಸ್ಮನ ಇಸ್ಕೊಂಡು ಹೋಗ್ತಾರೆ. ತುಂಬಾ ಏನ್ ಹೇಳ್ತಾರಲ್ಲ, ರೂಲ್ಸ್ ಪ್ರಕಾರ, ಇದ್ರದ್ದೊಂದು ಪರಿಕ್ರಮದ ಪ್ರಕಾರ ನಾವು ಏನಾದ್ರೂ ಮಾಡಿದ್ರೆ ಅಗ್ನಿಹೋತ್ರದ ಭಸ್ಮ ಮಾತ್ರ ಅದು ವರ್ಕ್ ಆಗುತ್ತೆ. ನಾನು ಯಾವಾಗೋ ಬೇಕಾದ್ರೂ ಮಾಡಿದೆ, ಏನೋ ಮಂತ್ರ ಹೇಳಿದೆ ಅಂದ್ರೆ ಅದು ವರ್ಕ್ ಆಗಲ್ಲ. ಇದು ಸೈನ್ಸು, ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಇದೊಂದು ಸೈನ್ಸು.